ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕರ್ನಾಟಕ ರಾಜ್ಯ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಹಾಗೂ ರಾಜ್ಯ ರೆಡ್ಡಿ ಜನಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶೇಖರ್ ರೆಡ್ಡಿ ಅವರಿಗೆ ಮುಧೋಳ ಪಟ್ಟಣದ ಅರಳಿಕಟ್ಟಿ ಫೌಂಡೇಶನ್ ಹಾಗೂ ರಾಮದುರ್ಗದ ಜೆ ಬಿ ಎಂ ಟಿ ವಿ ವತಿಯಿಂದ ಸನ್ಮಾನಿಸಿ ಸತ್ಕರಿಸಲಾಯಿತು. ಈ ಕುರಿತು ಒಂದು ವರದಿದೆ, ಬನ್ನಿ ವೀಕ್ಷಿಸೋಣ.
ರೆಡ್ಡಿ ಸಮಾಜದ ಹಿರಿಯರು ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಹಾಗೂ ರಾಜ್ಯ ರೆಡ್ಡಿ ಜನಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶೇಖರ್ ರೆಡ್ಡಿ ಅವರಿಗೆ ಅರಳಿಕಟ್ಟಿ ಫೌಂಡೇಶನ್ ಮುಧೋಳ್ ಹಾಗೂ J B M T V Ramdurg ಇವರ ವತಿಯಿಂದ ಸನ್ಮಾನಿಸಿ ಸತ್ಕರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಜೆ ಬಿ ಎಂ ಟಿ ವಿಯ ಮಾಲೀಕರಾದ ಜ್ಞಾನೇಶ್ವರ್ ಮೇಲಪ್ಪಗೋಳ್ ಹಾಗೂ ಅರಳಿಕಟ್ಟಿ ಫೌಂಡೇಶನ್ನ ಮುಖಂಡರಾದ ತಿಮ್ಮಣ್ಣ ಅರಳಿಕಟ್ಟಿ ಹಾಗೂ ರೆಡ್ಡಿ ಸಮಾಜದ ಅನೇಕ ಮುಖಂಡರುಗಳಾದ ಬಸವರಾಜ ಬಾನಿ, ಆನಂದ್ ಹಟ್ಟಿ, ಇನ್ನೂ ರೆಡ್ಡಿ ಸಮಾಜದ ಎಲ್ಲ ಮುಖಂಡರು ಸೇರಿ ಸನ್ಮಾನಿಸಿ ಸತ್ಕರಿಸಲಾಯಿತು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜೆ ಬಿ ಎಂ ಟಿ ವಿ.